ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗಾಚಾರಿ. ಯಾರಾದರೂ ಒಳ್ಳೆಯ ಸಂಸಾರ ಮಾಡ್ಕೊಂತ ಜೀವನ ಮಾಡ್ತಾ ಇರ್ತಾರೆ. ಕಾಲಾಂತರದಿಂದ ಜಗಳಗಳು ಬರ್ತವೆ. ನಾವು ಚಲೋ ಮಾಡ್ಕೊಂತಿಂದ್ರೂ ಹೊಟ್ಟೆ ಕಿಚ್ಚಿ ಜಗಳಾಡೋರಾರ. ನಾವು ಬೇಡ್ಕೊಂತಿಂದ್ರು ನಮ್ಮನ್ನ ಆಳ್ಕೆಯವ್ರನ್ನ ಆರ ಈ ಜಗತ್ತಿನಲ್ಲಿ. ನಾವು ಯಾರ ತಂಟೆ ಕೋಲಲ್ಲ ಅಂದ್ರು ನಮ್ಮ ಪಾಡಿಗೆ ನಾವು ಮಾಡ್ಕೊಂತಿಂದ್ರು ದೌರ್ಜನ್ಯ ಮಾಡಕ್ ಬರ್ತಾರೆ, ನಮ್ಮನ್ನ ಬೆದರಿಸ್ತಾರೆ, ನಮ್ಮನ್ನ ಹೊಡಿತಾರೆ, ನಮಗೆ ನಾನಾ ರೀತಿ ಹಿಂಸೆಗಳನ್ನು ಕೊಡ್ತಾರೆ. ಅಂಥವ್ರಿಗೆ ಕೇಸ್ ಮಾಡಿದ್ರೂ ಮಾತು ಕೇಳಂಗಿಲ್ಲ ಅವರು. ಇನ್ನೊಬ್ರು ನ್ಯಾಯಕ್ಕೆ ತಂದ್ರೂ ಮಾತು ಕೇಳಂಗಿಲ್ಲ ಅವರು. ಅವ್ರಿಗೆ ಊರಿಗೆ ಸಾಕಾಗಿರ್ತಾರೆ, ಮೂರು ಬಿಟ್ಟವ್ರು ಅಂತಾರೆ ಅವ್ರಿಗೆ. ಅಂಥವ್ರಿಗೆ ನಮ್ಮ ಬೆಲೆ ಒಂದು ಯಂತ್ರ ಸಿಗುತ್ತದೆ. ಈ ಥರ ಒಂದು ಯಂತ್ರ ಬರುತ್ತದೆ. ಈ ಥರ ಒಂದು ಯಂತ್ರವನ್ನು ನಾವು ರೆಡಿ ಮಾಡಿ ಕೊಡ್ತೀವಿ. 3 ದಿನ ಇದನ್ನು ಪೂಜೆ ಮಾಡಿ ಸುಡಗಡ್ಡೆಯಲ್ಲಿ ಹೋಗಿ ಯಾರು ನಿಮ್ಗೆ ಭಾಳ ಅನ್ಯಾಯ ಮಾಡಕತ್ತಾರ ಅಂದರೆ ಧರ್ಮದಾರಿ ಇರಬೇಕು. ಸುಮ್ಮನೆ ಶಿಕ್ಷಕರಿಗೆ ಮಾಡಬಾರ್ದು ಈ ಕೆಲಸಗಳನ್ನು. ನಮಗೆ ಯಾರು ಲೇಸಿ ನಾವು ಮಾಡೋ ಕೆಲಸ ಧರ್ಮವಾಗಿರ್ಬೇಕು ಫಸ್ಟು. ಅಧರ್ಮದ ಕೆಲಸ ಇದ್ದರೆ ರಿಪೀಟ್ ನಮಗಾಗುತ್ತದೆ. ಧರ್ಮದ ಕೆಲಸ ಇರಬೇಕು. ನಾವು ನಿಶಕ್ತರು, ನಂಬಲ್ಲಿ ರೊಕ್ಕ ಇಲ್ಲ, ದುಡ್ಡಿಲ್ಲ, ನಮ್ಗೆ ಕೋರ್ಟ್ ಕಚೇರಿ ಹತ್ರ ತಿರ್ಗಕ್ಕೆ ಆಗ್ತಾ ಇಲ್ಲ ಅಂತಂದರೆ ಅವ್ರು ಬಂದು ನಾವು ಭಾಳ ಪ್ರಾಬ್ಲಮ್ ಕೊಡಕತ್ತಿದ್ರು, ನಮ್ಮ ದಾರಿ ಒಳ್ಳೆ ಕೆಲಸ ಇದ್ರೂ ಕೂಡ ಅವ್ರು ನಮಗೆ ಬಂದು ಕೆಟ್ಟದ್ದು ಮಾಡಕತ್ತಿದ್ರಪ್ಪ ಅಂತ ತಿಳ್ಕೊರಿ. ಈ ಥರ ಯಂತ್ರ ಬರೆದು ಅವ್ರ ಹೆಸರು ಬರೆದು ಸುಡ 3 ದಿನ ಪೂಜೆ ಮಾಡ್ಬೇಕು. ಇದನ್ನು ದೇವ್ರ ಜಗಲ ಮೇಲೆ ಇಟ್ಟು ಪೂಜೆ ಮಾಡಿ 4ನೇ ದಿನ ಹೋಗಿ ಸುಡಗಡ್ಡೆ ಮೇಲೆ ಒಂದು ಎಣ ಊತಿಟ್ಟಿರ್ತಾರಲ್ಲ, ಆ ಎಣದ ಒಂದು ಸಮಾಧಿ ಮೇಲೆ ಇದನ್ನು ಉಣಿ ಹಾಕಿ ಬಂದ್ಬಿಟ್ರೆ ಅವ್ರು ನಿಮ್ಮ ತಂಟೆಗೆ ಬರಲ್ಲ. ಅವನ ತಂಟೆಗೆ ನಮ್ಮ ತಂಟೆಗೆ ಅವ್ರು ಬರ್ಬೇಕಂತ ಅನಿಸ್ತಪ್ಪ ಅಂತಂದ್ರೆ, ಏ ಹೋಲ್ ಬಿಡಪ್ಪ, ಅವ್ನ ತಂಟೆಗೆ ಹೋಗೋದು ಬೇಡ ನಾವು ಅಂತ ಕೇಸಿ ಮನಸ್ಸು ಚಂಚಲ ಮನಸ್ಸು ನಡ್ಕೊಬಿಡ್ತದ. ನಾವೆಲ್ಲೇನೋ ಅವ್ರ ಕಣ್ಣಿಗೆ ಕಣ್ಣು ನಮ್ಮನ್ನ ನೋಡಿ ಜೀವ ಬುಗುಲ್ ಅಂತ ಶುರು ಮಾಡ್ತದ. ಎದೆಯಾಗ ಒಂಥರ ಕಚ್ಪಿಚ್ಚಿಡಕ್ಕೆ ಶುರು ಮಾಡ್ತದ. ನಮ್ಮನ್ನ ನೋಡಿದ್ರೆ ಸಾಕು ಅವ್ರಿಗೆ ಒಂಥರ ಗದ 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 ನಡ್ಗಂಗಾಗ್ಬಿಡ್ತದ. ಯಾಕಂತಂದ್ರೆ ಅಷ್ಟೊಂದು ಪವರ್ ಇರ್ತದ ಈ ಯಂತ್ರದಲ್ಲಿ, ಭಾಳ ಪವರ್ ಇರ್ತದೆ ಇದು. ಇದು ನಮ್ಗೆ ಅನ್ಯಾಯ ಮಾಡೋರ್ಗೆ ಎಷ್ಟೇ ಮಾಡ್ಬೇಕು. ಸುಮ್ಮನೆ ಒಳ್ಳೆ ಒಳ್ಳೆ ಮನುಷ್ಯರಿಗೆ ಮಾಡಿದರೆ ನಮಗೆ ಒಳ್ಳೇದಾಗಲ್ಲ, ನಮಗೆ ಕೆಟ್ಟದಾಗುತ್ತದೆ. ಇದು ಕಟ್ಟಿಟ್ಟ ಬುತ್ತಿ. ಆ ಜಗನ್ಮಾತೆ ಆಶೀರ್ವಾದಲೇಶೆ ನಾವು ಮಾಡೋದು. ನಂಬೆಲ್ಲಿ ಧರ್ಮಕ್ಕೆ ಮಾತ್ರ ಕೆಲಸ ಇಲ್ಲಿ. ಅನ್ಯಾಯಕ್ಕಾಗಿ ನಂಬೆಲ್ಲಿ ಸುಳ್ಳು ಹೇಳಿ ಮಾಡ್ಸ್ಕೊಂಡು ಹೋದ್ರೆ ಅದ ರಿಪೀಟ್ ನಿಮ್ಗೆ ಆಗ್ತದೆ ನೋಡ್ರಿ. ಯಾಕಂತ ಕೇಳು, ನಮ್ಮ ಈ ಜಗನ್ಮಾತೆ ಬೆಲ್ಲಿ ಅನ್ಯಾಯ ಕೆಲಸ ನಡೆಯಲ್ಲ, ಓನ್ಲಿ ಧರ್ಮದ ಕೆಲಸ ಮಾತ್ರ ನಡೀತದೆ. ಇವಾಗ ಅಂಥವ್ರಿಗೆ ಯಂತ್ರ ಬರಿಬೇಕು. ಈ ಸುಡಗಡ್ಡೆ ಬೆಲ್ಲಿ ಹೋಗಿ ಉಣಿಟ್ ಬಂದ್ಬಿಟ್ರೆ ಕಂಪಲ್ಸರಿ ಅವ್ರು ನಿಮ್ಮ ತಂಟೆಗೆ ಬರಲ್ಲ. ಅವನು ಯಾರಾದ್ರೂ ಅವ್ನ ತಂಟೆಗೆ ಹೋಗಮಪ್ಪ ಅಂದ್ರೆ, "ಒಲೆಪ್ಪ, ಅವ್ನ ತಂಟೆಗೆ ನಾವ್ ಅಲ್ಲೇ, ಯಾರನ್ನ ಹೋದ್ರೆ ನಾನು ಒಲೆಯಪ್ಪ" ಅಂದ್ಬಿಡ್ತಾನ ಅವ. ಅಂದ್ರೆ ಮೊಬೈಲ್ನಲ್ಲಿ ಯಾರಾದ್ರೂ ಬ್ಯಾಸರ ಕೊಟ್ರಪ್ಪ ಫೋನ್ ಮಾಡಿ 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 ಅಂದ್ರೆ ಅವ್ರಿಗೆ ಹೆಂಗ ನಾವು ಬ್ಲ್ಯಾಕಿಗೆ ಹಾಕ್ತಿವಿ, ಅದೇ ಸಿಸ್ಟಮ್ ಅವ್ರನ್ನ ಬ್ಲ್ಯಾಕಿಗೆ ಹಾಕಿದಂಗ ನಮ್ಮ ಜೀವಮಾನದಾಗ ನಾವು ಬ್ಲ್ಯಾಕಿಗೆ ಹಾಕಿದಂಗ. ಒಟ್ಟಿನಲ್ಲಿ ಅವರು ನಮ್ಮ ಜೀವನದಲ್ಲಿ ಬ್ಲ್ಯಾಕಿಗೆ ಇಟ್ಟಂಗ ಅಂದ್ರೆ ಅವ್ರನ್ನ ಒಂಥರ ಹಸ್ತಪಂಜರದಾಗ ನಾವು ಕಟ್ಟಿ ಹಾಕಿದಂಗ. ಆ ಒಬ್ಬ ಮನುಷ್ಯನ ನಾವು ಕಟ್ಟಿ ಹಾಕಿದಂಗ, ನಮ್ಮ ತಂಟೆಗೆ ಬರಲ್ಲ ಅವನು. ಆ ತರ ಒಂದು ಕೆಲಸ ಮಾಡ್ತದೆ ಈ ಮಹಾಸಿದ್ಧಿ ಯಂತ್ರ. ಈ ತರ ಮಾಡ್ಕೋಬೇಕು. ಸುಮ್ಮನೆ ಜಗಳ ಆಡಬಾರ್ದು, ಜೀವನ ಹಾಳು ಮಾಡ್ಕೋಬಾರ್ದು. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕೋರ್ಟ್ ಕಚೇರಿಗೆ ಹೋಗೋ ಬದಲು ಈ ತರ ಮಾಡ್ಕೊಂಡು ನಾವು ಸುಡಗಡೆ ಉಣಿಟ್ಟು ಅವ್ರು ನಮ್ಮ ತಂಟೆಗೆ ಬರಲಾರ್ದಂಗೆ ಕಾಪಾಡ್ಕೋಬೇಕು. ಅವ್ರಿಗೆ ಏನು ಕೆಟ್ಟದಾಗಲ್ಲ ಇದು ಮಾಡಿದ್ರೆ ಅವ್ರಿಗೆ ಏನು ಯಾವ ತರ ಏನಾಗಲ್ಲ. ನಮ್ಮ ತಂಟೆಗೆ ಬರಾರ್ದಂಗೆ ಕಾಪಾಡೋದೊಂದೇ ಇದ್ರ ಕೆಲಸ. ಅವ್ರು ನಮ್ಮ ತಂಟೆಗೆ ಬರಾರ್ದಂಗೆ ಕಾಪಾಡ್ತದೆ.